ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಬಿಗ್ ಶಾಕ್ ಕೊಟ್ಟಿದೆ. ಶಾಸಕ ಯತ್ನಾಳ್ಗೆ ಬಂತು ನೋಡಿ ಬಿಜೆಪಿಯಿಂದ ನೋಟಿಸ್. ಉಚ್ಚಾಟನೆಗೆ ಮೊದಲ ಹೆಜ್ಜೆಯನ್ನ ಇಡ್ತಾ ಬಿಜೆಪಿ ಹೈಕಮಾಂಡ್. ಬಂಡಾಯ ಶಮನಕ್ಕೆ ಕೊನೆಗೂ ಕೂಡ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಬಿಜೆಪಿ ರಾಷ್ಟ್ರೀಯ ಶಿಸ್ತು ಸಮಿತಿಯಿಂದ ಈಗಾಗಲೇ ನೋಟಿಸ್ ಕೊಡಲಾಗಿದೆ. ಯತ್ನಾಳ್ ಹೇಳಿಕೆಗಳಿಗೆ ಸ್ಪಷ್ಟನೆಯನ್ನ ಕೇಳಿ ನೋಟಿಸ್ ನೀಡಲಾಗಿದೆ. ಬಿಎಸ್ವೈ ವಿಜಯೇಂದ್ರ ವಿರುದ್ಧ ಹೇಳಿಕೆಯನ್ನ ನೀಡಿದ್ರು ಯತ್ನಾಳ್. ನಿನ್ನೆ ಅಷ್ಟೇ ಬಿಜೆಪಿ ವರಿಷ್ಠರಿಗೆ ದೂರನ್ನ ಕೊಟ್ಟಿದ್ರು ವಿಜಯೇಂದ್ರ ಅವರು. ದೆಹಲಿಗೆ ಭೇಟಿ ನೀಡಿ ಯತ್ನಾಳ್ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಿದ್ರು ಬಿವೈವಿ. ಸೊ ಇದರ ಬೆನ್ನಲ್ಲೇ ನೋಡಿ ನೋಟಿಸ್ ಅನ್ನ ನೀಡಲಾಗಿದೆ. ವಿಜಯೇಂದ್ರ ಅವರ ದೂರಿನ ಬೆನ್ನಲ್ಲೇ ಹೈಕಮಾಂಡ್ ನಿಂದ ನೋಟಿಸ್ ನೀಡಲಾಗಿದೆ. ನೋಟಿಸ್ಗೆ ಸೂಕ್ತ ಉತ್ತರವನ್ನ ಕೊಡದೇ ಇದ್ರೆ ಬಿಜೆಪಿಯಿಂದ ಗೇಟ್ ಪಾಸ್ ಗ್ಯಾರಂಟಿ. ನಾಳೆ ಉತ್ತರ ಸಮೇತವಾಗಿ ದೆಹಲಿಗೆ ಹೋಗ್ತಾರಾ ಯತ್ನಾಳ್? ಹೈಕಮಾಂಡ್ ನೋಟಿಸ್ಗೆ ಯತ್ನಾಳ್ ಬಳಿ ಇರುವಂತಹ ಉತ್ತರವಾದ್ರೂ ಏನು ನೋಡಿ. ನಿನ್ನೆ ಅಷ್ಟೇ ನಿನ್ನೆ ಅಷ್ಟೇ ವಿಜಯೇಂದ್ರ ಅವರು ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿ ಯತ್ನಾಳ್ನ ವಿರುದ್ಧವಾಗಿ ಚಾರ್ಜ್ ಶೀಟ್ ಅನ್ನ ಕೊಟ್ಟಿದ್ರು. ಏನಾಗ್ತಾ ಇದೆ ಬಿಜೆಪಿಯಲ್ಲಿ, ಏನ್ ಆಗ್ತಾ ಇದೆ, ಏನ್ ಮಾತನಾಡ್ಕೊಳ್ತಾ ಇದ್ದಾರೆ ಎಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಿದ್ರು ವಿಜಯೇಂದ್ರ ಅವರು. ಅದರ ಬೆನ್ನಲ್ಲೇ ನೋಡಿ ಉಚ್ಚಾಟನೆಗೆ ಮೊದಲ ಹೆಜ್ಜೆಯನ್ನ ಇಡ್ತಾ ಬಿಜೆಪಿ ಹೈಕಮಾಂಡ್ ಅನ್ನುವಂತಹ ರೀತಿಯಾಗಿ ಶಾಸಕ ಯತ್ನಾಳ್ ಅವ್ರಿಗೆ ಬಂತು ಬಿಜೆಪಿಯಿಂದ ನೋಟಿಸ್. ಬಿಜೆಪಿ ರಾಷ್ಟ್ರೀಯ ಶಿಸ್ತು ಸಮಿತಿಯಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಬಂಡಾಯ ಶಮನಕ್ಕೆ ಕೊನೆಗೂ ಕೂಡ ಹೈಕಮಾಂಡ್ ಎಂಟ್ರಿಯನ್ನ ಕೊಟ್ಟೇ ಬಿಟ್ಟಿದೆ. ಬಿಎಸ್ವೈ ವಿಜಯೇಂದ್ರ ವಿರುದ್ಧವಾಗಿ ಹೇಳಿಕೆಯನ್ನ ನೀಡಿರ್ತಾರೆ ಯತ್ನಾಳ್ ಅವರು. ಈ ಸಂಬಂಧವಾಗಿ ಉತ್ತರವನ್ನ ಕೊಡಬೇಕು. ನಾಳೆ ಉತ್ತರವಾಗಿ ಸಮೇತವಾಗಿ ದೆಹಲಿಗೆ ಹೋಗ್ತಾರಾ ಹಾಗಿದ್ರೆ ಯತ್ನಾಳ್ ಅವರು? ನೋಟಿಸ್ಗೆ ಸೂಕ್ತ ಉತ್ತರವನ್ನ ಕೊಡದೇ ಇದ್ರೆ ಬಿಜೆಪಿಯಿಂದ ಗೇಟ್ ಪಾಸ್. ವಿಜಯೇಂದ್ರ ಅವರ ದೂರಿನ ಬೆನ್ನಲ್ಲ ಹೈಕಮಾಂಡ್ ನಿಂದ ನೋಟಿಸ್ ಜಾರಿಯಾಗಿದೆ. ಹೈಕಮಾಂಡ್ ನೋಟಿಸ್ಗೆ ಯತ್ನಾಳ್ ಹಾಗಿದ್ರೆ ಏನು ಉತ್ತರವನ್ನ ಕೊಡ್ತಾರೆ ಹಾಗಿದ್ರೆ? ಎಸ್, ಶಾಸಕ ಯತ್ನಾಳ್ ಅವರಿಗೆ ಬಂತು ಬಿಜೆಪಿಯಿಂದ ನೋಟಿಸ್. ಉಚ್ಚಾಟನೆಗೆ ಮೊದಲ ಹೆಜ್ಜೆಯನ್ನ ಹಿಡ್ತಾ ಬಿಜೆಪಿ ಹೈಕಮಾಂಡ್. ಈಗಾಗಲೇ ರಾಜ್ಯದ ನಾಯಕರು ಸೇರಿಸಿದ ಹಾಗೆ ಕಾರ್ಯಕರ್ತರು ಎಲ್ಲರೂ ಕೂಡ ಯತ್ನಾಳ್ ಅವರ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರೇಣುಕಾಚಾರ್ಯ ಅವರು, ಬಿಸಿ ಪಾಟೀಲ್ ಅವರು, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರನ್ನೂ ಕೂಡ ಒಳಗೊಂಡಂತೆ ಕಾರ್ಯಕರ್ತರು ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಿನ್ನೆ ಸುದ್ದಿಗೋಷ್ಠಿಯಲ್ಲಿಯೂ ಕೂಡ ಅವರನ್ನ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಆಗ್ರಹವನ್ನ ಕೂಡ ಮಾಡಿದ್ರು. ಅದಾದಂತಹ ಬೆನ್ನಲ್ಲೇ ನೋಡಿ ಇದೀಗ ನಿನ್ನೆ.